ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. Welcome to my YouTube channel Pavan Suni life ಸ್ಟೈಲ್ಗೆ ಸ್ವಾಗತ. Masoppu ಅಥವಾ ಉಳ್ಸೊಪ್ಪು ಅಥವಾ ಪಪ್ಪು ಅಂತ ಈ ರೀತಿ ಹೇಳೋ ಥರ ಸೊಪ್ಪಿನ ಮಸೊಪ್ಪು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನಾನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ತೊಗೊಂಡು ಮಿಕ್ಸಿರೋ ಸೊಪ್ಪುಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪಾಗಿರ್ಬೋದು, ಅರವೆ ಸೊಪ್ಪು, ಪ್ರತಿಯೊಂದು ಮಿಕ್ಸಿದೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ವಾಶ್ ಮಾಡಿ ಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಬದನೆಕಾಯಿ, ಒಂದು ಬದನೆಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಒಂದು 4ರಿಂದ 5, ಒಂದು ಸಣ್ಣದು ಈರುಳ್ಳಿ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನ್ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ನೀರು ಬೇಕೋ ನಮಗೆ, ಅಂದರೆ ಗಟ್ಟಿ ಬೇಕೋ ಸೊಪ್ಪು ನೀರು ಬೇಕೋ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ನೀರನ್ನ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಚೊಂಬು ನೀರನ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು 3 ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. 2 ವಿಷಲ್ ತೆಗೆಸ್ಕೊಂಡಿದ್ದಾದಮೇಲೆ ನಾವು ಒಂದು ಜಾಲರಿಗೆ ನೀರು ಸಪ್ರೇಟು, ಬೇಳೆ ಸೊಪ್ಪು ಸಪ್ರೇಟು ಮಾಡಬೇಕಾಗುತ್ತೆ. ನಾವು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಇದನ್ನು, ಬಟ್ ನಾವು ಮಿಕ್ಸಿಗೆ ಹಾಕಲ್ಲ, ಕೈಯಲ್ಲೇ ಮಸ್ಕೋಲ್ ಅಂತ ಬರುತ್ತೆ, ಅದರಲ್ಲಿ ನಾವು ತಿಕ್ಬಿಟ್ಟು ಮಾಡ್ತಿರುವಂಥದ್ದು. ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಸಖತ್ತಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ಇದ್ರ ಸಹಾಯದಿಂದ ಇದನ್ನು ನಾವು ಮಸ್ಕೋಲ್ ಅಂತ ಹೇಳ್ತೀವಿ. ಇದ್ರ ಸಹಾಯದಿಂದ ನಾವು ನೀಟಾಗಿ ಬೇಳೆನ ಸೊಪ್ಪನ್ನ ಎಲ್ಲ ನೀಟಾಗಿ ಸ್ನ್ಯಾಶ್ ಮಾಡಿಕೊಂಡು, ಹಸಿಮೆಣ್ಸಿನ್ಕಾಯಿ ಕೂಡ ಹಂಗೆ ಹಾಕಿರ್ತೀವಲ್ವ, ಅದನ್ನು ಕೂಡ ನೀಟಾಗೆಲ್ಲ ನೀಟಾಗಿ ಸ್ನ್ಯಾಶ್ ಮಾಡಿಕೊಂಡು ನೀಟಾಗಿ ಒಂದು 3/4% ನೀಟಾಗಿ ನುಣ್ಣು ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಮಾಡಿದ್ರೆ ಸಾಕು. ಅಂದರೆ ಸ್ವಲ್ಪ ತಿನ್ನಬೇಕಾದಾಗ ಬಾಯಿಗೆ ಕಾಳು ಕಾಳು ಥರ ಸಿಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನಾನು. ನೋಡಿ, ನಮ್ಗೆ ಇವಾಗ ಅದೆಲ್ಲ ನೀಟಾಗಿ ತಿಕ್ಕೊಂಡಿದ್ದಾಯಿತು. ನೀರನ್ನ ಬೇರೆ ನೀರನ್ನ ಯೂಸ್ ಮಾಡೋಂಗಿಲ್ಲ ಇದಕ್ಕೆ. ನಾವೇನು ನೀರನ್ನ ತೊಗೊಂಡಿದ್ವ ಸೈಡಿಗೆ ಸೊಪ್ಪಿನ ನೀರನ್ನ, ಅದನ್ನೇ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೇರೆ ನೀರನ್ನ ಯೂಸ್ ಮಾಡಿದ್ರೆ ಟೇಸ್ಟ್ ಎಲ್ಲ ಹೊಲ್ಟೋಗುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ನೀರು ಯೂಸ್ ಮಾಡೋಂಗಿಲ್ಲ ಇದಕ್ಕೆ. ನೋಡಿ, ನಾನು ಆ ನೀರನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಒಗ್ಗರಣೆ ಹಾಕಬೇಕಾದಾಗ ನಾವು ಬೇಕಾದರೆ ಸ್ವಲ್ಪ ಕುಕ್ಕರ್ನೆಲ್ಲ ವಾಶ್ ಮಾಡೋಕ್ಕೆ ಒಂದು ಗ್ಲಾಸಷ್ಟು ಟೀ ಕುಡಿಯೋ ಗ್ಲಾಸಲ್ಲಿ ಹಾಕ್ಕೊಂಡು ವಾಶ್ ಮಾಡಿ ಹಾಕ್ಕೋಬೋದಷ್ಟೇ. ಬೇರೆ ನೀರನ್ನ ಯೂಸ್ ಮಾಡೋವಾಗೇ ಇಲ್ಲ, ಮಾಡಿದ್ರೆ ಟೇಸ್ಟ್ ಎಲ್ಲ ಹೊರಟೋಗುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ನೀರು ಹಾಕೋಗಿಲ್ಲ. ನೋಡಿ, ಇಷ್ಟು ಅದಕ್ಕಿದೆ ಪಪ್ಪು ಅಥವಾ ಮಸೊಪ್ಪು ಅಥವಾ ಉಳ್ಸೊಪ್ಪು. ನಾನು ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಸಾಸಿವೆ 1 ಸ್ಪೂನು, ಹಾಗೆಯೇ 2 ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಹಾಗೆಯೇ ಒಂದು ಸಣ್ಣದು ಈರುಳ್ಳಿ, ಹಾಗೆಯೇ ಜಜ್ಜಿರೋ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಹಸಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ನೀಟಾಗಿ ಒಂದು 60-70% ಬೇಯಿಸ್ಕೋಬೇಕಾಗುತ್ತೆ. ಹಸಿ ವಾಸನೆಲ್ಲ ಹೋಗಬೇಕು. ಒಂದು 1/4 ಸ್ಪೂನ್ ಅರಿಶಿನ ಹಾಕ್ಕೋಬೇಕಾಗುತ್ತೆ. ನಾವು ಆಲ್ರೆಡಿ ಸಾಂಬಾರ್ಗೆ ಹಾಕಿದ್ವಿ, ಇಲ್ಲೂ ಕೂಡ ಹಾಕಿದರೆ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ನಾನು.
ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಬೇಗ ಕೂಡ ಆಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮುದ್ದೆ ಜೊತೆ, ಅನ್ನ ಜೊತೆ, ನಾವು ಚಪಾತಿ ಜೊತೆ ತುಂಬ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರು. ನೋಡಿ, ಒಗ್ಗರಣೆ ಬೆಂದಾಗಿದೆ. ನಾನು ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಸಖತ್ತ ಕಲರ್ಫುಲ್ಲಾಗಿ, ಯಾರಿಗೆ ತಾನೇ ಇಷ್ಟ ಇಲ್ಲ ಸೊಪ್ಪು ಅಂದರೆ ಎಲ್ರಿಗೂ ಇಷ್ಟಪಡ್ತಾರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿದು. ವಾರಕ್ಕೆ ಏನಿಲ್ಲ ಅಂದ್ರೂ ಒಂದೆರಡು ಟೈಮ್ನ ಈ ರೀತಿ ಉಳ್ಸೊಪ್ಪನ್ನ ಮಾಡ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನಮಗೆ ಎಲ್ಲ ಹೊಂದುವಂಥ ಒಂದು ಸಾಂಬಾರು ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಾಗಿದೆ. ನಾನಿವಾಗ ಕುಕ್ಕರ್ನ ತೊಳ್ಕೊಂಡು ಒಂದು ಗ್ಲಾಸ್ನ ನೀರನ್ನ ಹಾಕ್ಕೊಂಡು ಅದರಲ್ಲಿ ಟೀ ಕುಡಿಯೋ ಗ್ಲಾಸಲ್ಲಿ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಬೇರೆ ನೀರು ಏನು ಯೂಸ್ ಮಾಡಬಾರ್ದು, ಯೂಸ್ ಮಾಡಿದ್ರೆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಒಂದು ಕುದಿ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಒಂದು ಕುದಿ ಬಂದರೆ ಸಾಕು ಅಷ್ಟೇನೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು, ಎಷ್ಟು ಕಲರ್ಫುಲ್ಲಾಗಿದೆ. ನಾನು ಒಂದು ಸ್ವಲ್ಪ ಉಪ್ಪನ್ನ ಈ ಟೈಮಲ್ಲಿ, ಅಂದರೆ ನಾವು ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು, ನಾವೇನಾದ್ರು ಉಪ್ಪು ಆಗಿಲ್ಲ ಅಂತಂದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪನ್ನ, ನುಸಿ ಉಪ್ಪನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ಮತ್ತೆ ನಾವು ಹಾಕೋಬೇಕಾಗುತ್ತೆ. ಈ ಟೈಮಲ್ಲೇ ನಾವು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ನೋಡಿಕೊಂಡ್ರೆ ನಾವು ಉಪ್ಪನ್ನ ಸೇರಿಸ್ಕೋಬೋದು. ನೋಡಿ, ಒಂದು ಕುದಿ ಬಂದಿದೆ ಒಗ್ಗರಣೆ ಹಾಕಿದ ಮೇಲೆ ಆದಮೇಲೆ. ನೋಡಿ, ಎಷ್ಟು ಚೆನ್ನಾಗಿದೆ ಸಾಂಬಾರು, ಸೂಪರಾಗಿರುತ್ತೆ. ನಾನು ಈ ಸಾಂಬಾರಿಗಂತೂ ಅನ್ನ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗೂ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮುದ್ದೆಗೂ ಸೂಪರಾಗಿರುತ್ತೆ, ದೋಸೆಗೂ ಚಪಾತಿಗೂ ತುಂಬ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರು, ಅಷ್ಟು ಚೆನ್ನಾಗಿರುತ್ತೆ. ನಾನು ರೆಡಿ ಆಯಿತು ಸಾಂಬಾರು. ನಾನು ಅನ್ನನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ರೈಸೇ ಮಾಡ್ಕೊಂಡಿದ್ದೆ ನಾನು. ತುಂಬ ಚೆನ್ನಾಗಿತ್ತು. ಹಾಗೆಯೇ ಬೋಂಡ ಕೂಡ ಮಾಡಿಕೊಂಡು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಊಟ ಆಯಿತು ನಮ್ಮದು ಕೂಡ. ನೋಡಿ, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ರೆಸಿಪಿನ. ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ SUBSCRIBE ಮಾಡಿಕೊಂಡು ವಿಡಿಯೋ ನೋಡಿ. ಒಳ್ಳೊಳ್ಳೆ ರೆಸಿಪೀಸ್ಗಳೆಲ್ಲ ಹಾಕಿದ್ದೀನಿ, ಎಲ್ಲರೂ ಒಂದು ಸರಿ ಚೆಕ್ ಮಾಡಿ ನೋಡಿ. ಪ್ರತಿಯೊಂದು ರೆಸಿಪಿ ಕೂಡ ಹಾಕಿದ್ದೀನಿ ನಾನು. ಒಂದು ಸರಿ ಟೈಮ್ ಇದ್ದರೆ ಎಲ್ಲರೂ ಚೆಕ್ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಸೊಪ್ಪು ಅಥವಾ ಮಸೊಪ್ಪು ಅಂತ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. Thank you all.